ನಮಸ್ತೆ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಇವತ್ತು ತಮ್ಮೇಲೆ ನೋಡ್ತಾನೆ ಗೊತ್ತಾಗಿರ್ಬೋದು ಯಾವ ಟಾಪಿಕ್ ಬಗ್ಗೆ ಇವತ್ತು ವೀಡಿಯೋ ಮಾಡ್ತೀನಿ. ತುಂಬ ಹೆಲ್ಪ್ಫುಲ್ ವೀಡಿಯೋ, ಹಾಗೆ ತುಂಬ ಕನ್ಫ್ಯೂಷನ್ಸ್ ಇರೋ ಹೆಣ್ಮಕ್ಳಿಗೆ ತುಂಬ ಹೆಲ್ಪ್ ಆಗುವಂಥ ವೀಡಿಯೋ. ನಾನು ಕೇಳಿಬಿಟ್ಟು ಪುರೋಹಿತರ ಹತ್ರ ಕೇಳಿಬಿಟ್ಟು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಹೋಪ್ಫುಲಿ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ವಿಡಿಯೋ ಶುರು ಮಾಡ್ತೀನಿ. ಅದಕ್ಕೂ ಮುಂಚೆ ಚಾನಲ್ನ ಹೊಸಬ್ರು ಯಾರಾದ್ರು ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಹಾಗೆ ನಿಮ್ಮ ಅಭಿಪ್ರಾಯಗಳನ್ನ ಅಥವಾ ಟೀಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಆಯಿತಾ? ಸೊ ನಾನು ಸಾಧ್ಯವಾದಷ್ಟು ರಿಪ್ಲೈ ಮಾಡ್ತೀನಿ. ಇವತ್ತಿನ ವಿಡಿಯೋ ಬಂದು ವರಮಹಾಲಕ್ಷ್ಮಿ ಹಬ್ಬ ಯಾವಾಗ ಮಾಡಬೇಕು ಅಂತ ಹೇಳಿ. ಸೊ ಸಮ್ ಆಫ್ ಕಾ ಕ್ಯಾಲೆಂಡ್ರಲ್ಲಿ ಒಂದನೇ ತಾರೀಕು ಅಂತ ಕೊಟ್ಟಿದ್ದಾರೆ, ಕೆಲವೊಂದು ಕ್ಯಾಲೆಂಡ್ರಲ್ಲಿ ಎಂಟನೇ ತಾರೀಕು ಅಂತ ಕೊಟ್ಟಿದ್ದಾರೆ, ಇನ್ನು ಕೆಲವೊಂದು ಕ್ಯಾಲೆಂಡ್ರಲ್ಲಿ ಆಷಾಢದಲ್ಲಿ ಬರುವ ಶುಕ್ರವಾರ ಎಂಟು, ಒಂದನೇ ತಾರೀಕು, ಇಪ್ಪತ್ತ್ನಾಲ್ಕು, ಹದಿನೈದು, ಇಪ್ಪತ್ತೈದು, ಸೊ ಈ ಥರ ನಾ ನಾಲ್ಕು ಶುಕ್ರವಾರಗಳನ್ನು ಕೊಟ್ಟಿದ್ದಾರೆ. ಸೊ ಯಾವ ವಾರ ಮಾಡಬೇಕು ಅಂತ ಹೆಣ್ಮಕ್ಳಿಗೆ ತುಂಬ ಕನ್ಫ್ಯೂಷನ್ಸ್ ಇದೆ. ಅದರಲ್ಲಿ ಸುಮಾರು ಜನ ಹೇಳ್ತಿದ್ದಾರೆ ಎಂಟನೇ ತಾರೀಕು ಮಾಡೋದು ಬೇಡ, ಒಂದನೇ ತಾರೀಕು ಮಾಡೋಣ, ಒಂದನೇ ತಾರೀಕು ಮಾಡೋಣ ಅಂತ ಹೇಳಿ. ಸೊ ಕೆಲವೊಬ್ಬರು ಪುರೋಹಿತರು ಎಂಟನೇ ತಾರೀಕು ಮಾಡಬೇಡಿ ಅಂತಲೇ ಸಜೆಷನ್ ಮಾಡ್ತಾ ಇದ್ದಾರೆ, ಇನ್ನು ಕೆಲವೊಬ್ಬರು ಮಾಡ್ಕೋಬೋದು ಅಂತಲೂ ಹೇಳ್ತಾ ಇದ್ದಾರೆ. ಕರೆಕ್ಟಾಗಿ ಯಾವ ದಿನ ಮಾಡಬೇಕು ಅಂತ ಹೇಳ್ತೀನಿ. ಇನ್ನು ನಿಮಗೆ ಬೇರೆ ಥರ ಮಂತ್ಲಿ ಪ್ರಾಬ್ಲಮ್ಸ್ ಏನಾದರೂ ಇತ್ತು ಹೆಣ್ಮಕ್ಳಿಗೆ ಅಂದರೆ ಪೂಜೆ ಮಾಡಬೇಕಾ ಬೇಡವಾ ಅಂತಲೂ ಕೇಳಿದ್ದಾರೆ. ಹಾಗೆ ಪ್ರೆಗ್ನೆಂಟ್ ಅವರು ಪೂಜೆ ಮಾಡಬೇಕಾ ಮಾಡಬಾರ್ದಾ ಅಂತ ಕೇಳಿದ್ದಾರೆ. ಬಾಣಂತಿಯರು ಪೂಜೆ ಮಾಡಬೇಕಾ ಮಾಡಬಾರ್ದಾ ಅಂತ ಕೇಳಿದ್ದಾರೆ. ಹಾಗೆ ಮದುವೆ ಆಗದೆ ಇರೋ ಹೆಣ್ಮಕ್ಳು ಮಾಡಬೇಕಾ ಮಾಡಬಾರ್ದಾ ಅಂತಲೂ ಸುಮಾರು ಜನ ಕ್ವಶನ್ಸ್ ಕೇಳಿದ್ದಾರೆ. ಫಸ್ಟ್ ಬಂದು ಯಾವತ್ತು ಮಾಡಬೇಕು ಅಂತ ಕ್ಲಾರಿಫಿಕೇಷನ್ ಕೊಡ್ತೀನಿ. ಪೂಜೆ ಮಾಡಬೇಕಾಗಿರೋದು ಎಂಟನೇ ತಾರೀಕೆ. ಸೊ ನಿಮಗೆ ನಂಬರ್ಸ್ ಏನಿದೆ ಎಂಟು ಎಂಟು ನಂಬರ್ ಬಂದಿರೋದ್ರಿಂದ ಕೆಲವೊಂದು ಪುರೋಹಿತರು ಬೇಡ ಅಂತಾರೆ. ಯಾಕಂದರೆ ಎಂಟು ಶನಿಯ ನಂಬರು, ಶನಿ ಅಂದರೆ ಕೆಲವೊಬ್ಬರು ಕಾಟ ಅಂತಲೇ ಅಂದ್ಕೊಳ್ತಾರೆ. ಹಾಗಾಗಿ ಎಂಟನೇ ತಾರೀಕು ಮಾಡಬೇಡಿ, ಅಥವಾ ಅದು ಹಿಂದೆ ಮುಂದೆ ವಾರ ಬರುತ್ತಲ್ಲ, ಒಂದನೇ ತಾರೀಕು ಅಥವಾ ಹದಿನೈದನೇ ತಾರೀಕು ಈ ವಾರದಲ್ಲಿ ಮಾಡ್ಕೊಳ್ಳಿ ಅಂತ ಕೆಲವೊಬ್ಬರು ಸಜೆಷನ್ ಕೊಡ್ತಾರೆ. ಆದರೆ ನಮ್ಮ ಪುರೋಹಿತರು ಹೇಳಿದ ಪ್ರಕಾರ ಎಂಟನೇ ತಾರೀಕಿಗೆ ಮಾಡಬೇಕಾಗಿರುವಂಥದ್ದು ಪೂಜೆ. ಸೊ ನೀವು ಅಲ್ಲಿ ಪೂಜೆ ಮಾಡಬೇಕಾದ್ರೆ ನಿಮಗೆ ನಂಬರ್ಸ್ಗಳು ಲೆಕ್ಕಕ್ಕೆ ಬರಲ್ಲ ಅಂತೆ. ಆ ತಿಥಿ, ಲಗ್ನ, ಆಮೇಲೆ ಪಕ್ಷಗಳು ಬರುತ್ತಲ್ವ, ಈ ಶುಕ್ಲ ಪಕ್ಷ, ಚತುರ್ಥಿ, ಈ ತಿಥಿಗಳು ಬರುತ್ತಲ್ವ, ಆ ದಿನ ಪಂಚಾಂಗ ನೋಡಿಬಿಟ್ಟು ನಮ್ಮ ಹಳೇ ಕಾಲದಿಂದ ಒಂದು ಕ್ಯಾಲೆಂಡ್ರನ್ನು ಮಾಡಿರ್ತಾರೆ. ಸೊ ಆ ಪಂಚಾಂಗದ ಪ್ರಕಾರ ವರಮಹಾಲಕ್ಷ್ಮಿ ಹಬ್ಬ ಬರುವಂಥದ್ದು ಎಂಟನೇ ತಾರೀಕು. ಅಲ್ಲಿ ಆ ತಿಥಿ, ನಕ್ಷತ್ರ ಎಲ್ಲ ಟ್ಯಾಲಿ ಮಾಡಿಬಿಟ್ಟು ಅವ್ರು ಎಂಟನೇ ತಾರೀಕು ಹಾಕಿದ್ದಾರೆ. ಸೊ ನಿಮಗೆ ಆ ದಿನಾಂಕ, ಆ ನಂಬರ್ಸ್ ಏನಿದೆ ಅದು ಲೆಕ್ಕಕ್ಕೆ ಬರಲ್ಲ. ಸೊ ನೀವು ಏನು ಮಂತ್ಲಿ ಪ್ರಾಬ್ಲಮ್ ಏನೂ ಇಲ್ಲ ಅಂದರೆ ಸೊ ಆರಾಮ್ಸೆ ಎಂಟನೇ ತಾರೀಕೆ ಮಾಡಿ. ಸೊ ಏನೂ ಕನ್ಫ್ಯೂಷನ್ಸ್ ಆಗಬೇಡಿ, ನೀವು ಎಂಟನೇ ತಾರೀಕೆ ಆಗಿ ಮಾಡಿ. ಎಂಟನೇ ತಾರೀಕು ಏನಾದರೂ ಮಂತ್ಲಿ ಪ್ರಾಬ್ಲಮ್ ಇತ್ತು ಅಂದರೆ ಹಿಂದೆ ಅಥವಾ ಮುಂದಕ್ಕೆ ಮಾಡ್ಕೊಳ್ಳಿ, ಆಯಿತಾ? ಸೊ ಎಲ್ಲರೂ ನಾರ್ಮಲ್ ಆಗಿದ್ದಾರೆ, ಸೊ ಏನು ತೊಂದರೆ ಇಲ್ಲ, ನಾನು ಕನ್ಫ್ಯೂಷನಲ್ಲಿ ಇದ್ದೀನಿ ಅಂದರೆ ಎಂಟನೇ ತಾರೀಕೆ ಪೂಜೆ ಮಾಡಿ. ಆ ಶುಕ್ಲ ಪಕ್ಷ ಮತ್ತು ಆ ತಿಥಿ, ನಕ್ಷತ್ರ ಅದ್ರ ಪ್ರಕಾರ ಆ ದಿನದಲ್ಲಿ ಯಾವ ಪಂಚಾಂಗದಲ್ಲಿ ಆ ಕ್ಯಾಲೆಂಡ್ರಲ್ಲಿ ಕೊಟ್ಟಿರ್ತಾರೆ, ಸೊ ಅದೇ ಸರಿಯಾದ ಸಮಯ. ಸೊ ನೀವು ಯಾವಾಗ ಲಕ್ಷ್ಮಿನ ಕೂರಿಸ್ಬೇಕು ಅಂತ ಹೇಳಿ ನಾನು ನೆಕ್ಸ್ಟ್ ಬರೋ ವೀಡಿಯೋದಲ್ಲಿ ಹೇಳ್ತೀನಿ. ಸೊ ಯಾವ ಲಗ್ನದಲ್ಲಿ ಕೂರಿಸ್ಬೇಕು ಅಂತ ಇನ್ನೊಂದು ವೀಡಿಯೋದಲ್ಲಿ ಹೇಳ್ತೀನಿ. ಇವತ್ತು ಯಾವ ದಿನ ಮಾಡಬೇಕು, ಯಾರ್ಯಾರು ಮಾಡಬೇಕು ಅಂತ ಅಷ್ಟೇ ತಿಳಿಸ್ತೀನಿ. ಫಸ್ಟು ಕ್ಲಾರಿಫೈ ಆಗಿದೆ ಅಂದ್ಕೊಳ್ತೀನಿ, ಯಾ ಯಾವ ದಿನ ಮಾಡಬೇಕು ಅಂತೇಳಿ. ಮಂತ್ಲಿ ಪ್ರಾಬ್ಲಮ್ ಇತ್ತು ಅಂದರೆ ನಿಮಗೆ ಹಿಂದೆ ಮುಂದೆ ಮಾಡ್ಕೊಳ್ಳಿ, ಇಲ್ಲಾಂದರೆ ದಯವಿಟ್ಟು ಎಂಟನೇ ತಾರೀಕು ಸ್ಕಿಪ್ ಮಾಡಲಿಕ್ಕೆ ಹೋಗಬೇಡಿ ವರಮಹಾಲಕ್ಷ್ಮಿ ಪೂಜೆ ಮಾಡುವವರು. ಇನ್ನು ನೆಕ್ಸ್ಟ್ ಬಂದು ಬಾಣಂತಿಯರು ಅಥವಾ ನಾವು ಪ್ರೆಗ್ನೆಂಟ್ ಇದ್ದೀವಿ ಮಾಡ್ಬೋದಾ ಅಂದರೆ ಅರೌಂಡ್ ಏಳು ತಿಂಗಳು ಒಳಗಿತ್ತು ಅಂದರೆ ಮಾಡ್ಕೊಳ್ಳಿ. ನೀವು ಉಲ್ಲಾಸ ಇದ್ದೀರಾ ಜೀವದಲ್ಲಿ, ಆರೋಗ್ಯವಾಗಿದ್ದೀರಾ, ಗಂಟೆಗಟ್ಟಲೆ ಕೂತ್ಕೊಂಡು ಪೂಜೆ ಮಾಡ್ತೀರಾ, ಅರ್ಚನೆ ಮಾಡ್ತೀರಾ. ವರಮಹಾಲಕ್ಷ್ಮಿ ಪೂಜೆ ಅಂದರೆ ಅಷ್ಟು ಸುಲಭ ಆಗಲ್ಲ. ಸೊ ನೀವು ಡೆಕೋರೇಷನ್ ಅಥವಾ ಸ್ಯಾರಿ ಡ್ರಾಪಿಂಗ್ ಆಗಿ ಬೇರೆಯವ್ರ ಕೈಯಲ್ಲಿ ಮಾಡಿಸಿದ್ರು ನೀವು ಪೂಜೆ ಕಂಕಣ ಕಟ್ಟಿ ಪೂಜೆ ಮುಗಿಯೋ ತನಕನೂ ಉಪವಾಸ ಕೂರಬೇಕಾಗತ್ತೆ. ಹಾಗಾಗಿ ನಿಮಗೆ ಆರೋಗ್ಯವಾಗಿತ್ತು, ನಾನು ಮಾಡಬಲ್ಲೆ ಅಂತ ಹೇಳಿದರೆ ಮಾಡ್ಬೋದು, ತೊಂದರೆ ಇಲ್ಲ. ಸೊ ಆದರೆ ನಿಮ್ಮ ಆಯ ಸುಸ್ತು ಮಾಡಿಕೊಂಡು ಅಥವಾ ನಿಮ್ಮ ಜೀವಕ್ಕೆ ಆಯಾಸ ಮಾಡಿಕೊಂಡು ನೀವು ಪೂಜೆ ಮಾಡಿದರೆ ಆ ಪ್ರತಿಫಲ ಅನ್ನೋದು ದೊರಕುವುದಿಲ್ಲ. ಹಾಗಾಗಿ ನಿಮಗೆ ಆಗತ್ತೆ, ಆರೋಗ್ಯವಾಗಿದ್ದೀನಿ, ಉಪವಾಸ ಇದ್ದು ಮಾಡ್ತೀನಿ ಅಂದರೆ ಮಾಡ್ಕೊಳ್ಳಿ. ಹಣ್ಣು ಹಂಪಲು ತಿನ್ಕೋಬೋದು ಅಷ್ಟೇ ಬಿಟ್ಟರೆ ಸೊ ಏನನ್ನು ಅನ್ ಈ ಅಕ್ಕಿಯಿಂದ ಮಾಡಿರುವಂಥದ್ದು, ರವೆಯಿಂದ ಮಾಡಿರುವಂಥದ್ದು ಏನನ್ನು ಸೇವಿಸಲಿಕ್ಕಿಲ್ಲ. ನೀವು ಬೆಳಗ್ಗೆ ಬೇಗನೂ ಕೆಲವೊಬ್ಬರು ಪ್ರೆಗ್ನೆಂಟ್ ಅವರಿಗೆ ಏಳಲಿಕ್ಕಾಗಲ್ಲ, ಸಿಕ್ನೆಸ್ ಇರುತ್ತೆ, ಮಾರ್ನಿಂಗ್ ಸಿಕ್ನೆಸ್ಸು ಅಂಥವರಿಗೆಲ್ಲ ಆಗಲ್ಲ. ಇನ್ನು ಸಂಜೆ ತನಕ ಉಪವಾಸ ಇರಬೇಕಂತನೂ ಆಗಲ್ಲ. ಸೊ ದಯವಿಟ್ಟು ನೋಡ್ಕೊಳ್ಳಿ, ನಿಮಗೆ ಆರೋಗ್ಯ ಇತ್ತು ಅಂದರೆ ಮಾಡ್ಕೊಳ್ಳಿ, ಇಲ್ಲ ಮನೇಲಿ ಸೊ ಅಮ್ಮನ ಹತ್ರ ಮಾಡಿಸ್ಬೋದು. ಸೊ ಇಷ್ಟು ಅಮ್ಮ ಅಥವಾ ಅತ್ತೆಯಿಂದ ಮಾಡಿಸ್ಬೋದು, ಮಾಡಿಸ್ಲಿಕ್ಕೇನು ತೊಂದರೆ ಇಲ್ಲ. ಇನ್ನು ಆಫ್ಟರ್ ಪ್ರೆಗ್ನೆಂಟ್ ಆದಮೇಲೆ ಡೆಲಿವರಿ ಡೆಲಿವರಿ ಬಾಣಂತನದಲ್ಲಿದ್ದೀನಿ ನಾನು ಮಾಡಿಸ್ಬೋದಾ ಅಂದರೆ ಆರಾಮ್ಸೆ ಮಾಡ್ಬೋದು. ಅದೇ ನಿಮಗೂ ಅದೇ ಸೇ ಬರುತ್ತೆ. ಸೊ ಮಕ್ಕಳು ಹಾಲು ಕುಡಿಯೋರು ಇರ್ತಾರೆ, ಅಥವಾ ತ್ರೀ ಮಂತ್ ಮ ಬೇಬಿ ಇರುತ್ತೆ, ಸಿಕ್ಸ್ ಮಂತ್ ಬೇಬಿ ಇರುತ್ತೆ. ಸೊ ಅವರು ನೋಡ್ಕೋಬೇಕು. ಇಲ್ಲಿ ಪೂಜೆ ಸರಿ ಮಾಡ್ಕೊಳ್ಳಿಕ್ಕಾಗಲ್ಲ, ಪೂಜೆ ಕೂತ್ಮೇಲೆ ಹೇಳೋ ಹಾಗಿಲ್ಲ, ಒನ್ ಅವರ್ ಟೂ ಅವರ್ ಪೂಜೆ ಬರುತ್ತೆ. ಸೊ ನೀವಾಗೆ ಪೂಜೆ ಮಾಡಿಕೊಂಡು ಆ ವ್ರತ ಕಂಪ್ಲೀಟ್ ಆಗೋದು ಸೊ ಎರಡು ಗಂಟೆ ಬೇಕಾಗುತ್ತೆ ಅರ್ಚನೆ, ಪ್ರತಿಯೊಂದಕ್ಕೂ ಪೂಜೆ, ಪ್ರತಿಯೊಂದಕ್ಕೂ ಪೂಜೆ ಪುನಸ್ಕಾರ ಮಾಡುವಾಗ ಅಟ್ಲೀಸ್ಟ್ ಒಂದು ಎರಡು ಗಂಟೆ ಆದರೂ ಇಡಬೇಕಾಗತ್ತೆ. ನೆಕ್ಸ್ಟು ವರಮಹಾಲಕ್ಷ್ಮಿ ವ್ರತಾಚರಣೆ ಬಗ್ಗೆ ಬು ಒಂದು ಕತೆ ಬರುತ್ತೆ, ಅದನ್ನು ಹೇಳಬೇಕಾಗತ್ತೆ. ಸೊ ಅದನ್ನೆಲ್ಲ ಮಾಡಬೇಕಾದ್ರೆ ನಿಮ್ಮ ಮಗು ಡಿಸ್ಟರ್ಬೆನ್ಸ್ ಮಾಡಿದರೆ ಸೊ ಪೂಜೆಗೆ ವಿಘ್ನ ಬರುತ್ತೆ. ಸೊ ನೋಡ್ಕೊಳ್ಳಿ, ನಿಮಗೆ ಮಾಡಲಿಕ್ಕಾದರೆ ಮಾಡಿ, ಮಾಡ್ತೀನಿ ಅಂತ ಕಾನ್ಫಿಡೆಂಟ್ ಇತ್ತು ಅಂದರೆ ತೊಂದರೆ ಇಲ್ಲ, ಮಾಡ್ಬೋದು, ಆರಾಮ್ಸೆ ಮಾಡ್ಬೋದು. ನಿಮ್ಮ ಜೀವದಲ್ಲಿ ಚೈತನ್ಯ ಇದ್ದರೆ. ಹಾಗೆ ಹಿಂಸೆ ಮಾಡ್ಕೋಬಾರ್ದು. ಸೊ ಹಿಂಸೆ ಮಾಡ್ಕೊಂಡು ಯಾಕಪ್ಪ ನಾನು ಶುರು ಮಾಡಿದೆ ಅಂತ ಹೇಳಿ ಹಿಂಸೆ ಮಾಡಿಕೊಂಡು ಪೂಜೆ ಮಾಡ್ಲಿಕ್ಕೆ ಹೋಗಬೇಡಿ. ಇನ್ನು ಮದುವೆ ಆಗದೆ ಇರೋರು ಮಾಡ್ಬೋದಂದರೆ ಖಂಡಿತ ಮಾಡ್ಬೋದು ಪೂಜೆ. ನಿಮ್ಮ ಬೇಡಿಕೆ ಏನಿದೆ ಅದನ್ನು ಕೇಳ್ಕೊಬೋದು. ನಿಮ್ಮ ಯಶಸ್ಸಲ್ಲಿ, ನಿಮ್ಮ ಉದ್ಯೋಗದಲ್ಲಿ ಏನಾದರೂ ಯಶಸ್ಸು ಬೇಕು ಅಂದರೂ ಅಮ್ಮನ ಹತ್ರ ವರಮಹಾಲಕ್ಷ್ಮಿ, ವರಮಹಾಲಕ್ಷ್ಮಿ ಅಂದರೆ ವರ ಕೊಡುವ ಲಕ್ಷ್ಮಿ ಅಂತಲೇ ಹೇಳ್ಬೋದು. ಸೊ ನಿಮಗೆ ಏನೇನು ವರ ಬೇಕೋ ಆ ತಾಯಿ ಹತ್ರ ಸಂಕಲ್ಪ ಪೂಜೆ ಮಾಡಿಕೊಂಡು ನಿಮಗೆ ಎಷ್ಟು ಥರದಲ್ಲಿ ಬರುತ್ತೋ ಅಷ್ಟು ಥರದಲ್ಲಿ ಪೂಜೆ ಮಾಡಿ ಸೊ ಆ ತಾಯಿನ ಬೇಡ್ಕೋಬೋದು. ಸೊ ಇಷ್ಟು ವರಮಹಾಲಕ್ಷ್ಮಿ ಹಬ್ಬದ ಬಗ್ಗೆ ಇರುವ ಕನ್ಫ್ಯೂಷನ್ಸು. ಸೊ ಯಾರ್ಯಾರು ಮಾಡ್ಬೋದು, ಯಾವತ್ತು ಮಾಡ್ಬೋದು, ಸೊ ಎಲ್ಲದನ್ನು ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ಟೈಮಿಂಗ್ಸ್ ಬಗ್ಗೆ ಸುಮಾರು ಜನ ಕೇಳ್ತಾಯಿದ್ರು. ಟೈಮಿಂಗ್ಸ್ ಬಗ್ಗೆ, ಹಾಗೆ ಯಾವ ಥರ ಆಚರಣೆ ಮಾಡಬೇಕು, ಹಾಗೆ ಯಾವ ಥರ ಮಾಡಬೇಕು ಅಂತೇಳಿ ನೆಕ್ಸ್ಟ್ ವೀಡಿಯೋದಲ್ಲಿ ಖಂಡಿತ ತಿಳಿಸ್ಕೊಡ್ತೀನಿ. ಸೊ ಇವತ್ತಿನ ವಿಡಿಯೋ ಇದಾಗಿತ್ತು. ಸೊ ಹೋಪ್ಫುಲ್ಲಿ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ನೋಡಿ, ಹಾಗೆ ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದರೆ ಫಾಲೋ ಮಾಡೋದನ್ನು ಮರಿಬೇಡಿ. Thanks for watching. ನಮಸ್ತೆ.